ಕಿವಿಗೆ ಎಣ್ಣೆ ಹಾಕ್ತಕ್ಕಂಥ ಚಿಕಿತ್ಸೆಯನ್ನು ಮಾಡ್ಕೊಳ್ಳೋದ್ರಿಂದ ಕಿವಿಯ ಆರೋಗ್ಯದ ಮೇಲಾಗ್ತಕ್ಕಂಥ ಲಾಭದ, ಕಿವಿ ಕೇಳಿಸ್ದೇ ಇದ್ದರೆ ಅದರ ಪ್ರಭಾವ ಮನಸ್ಸಿನ ಮೇಲೆ ಹೆಚ್ಚಾಗ್ತದೆ. ಕಿವಿಗೆ ಎಣ್ಣೆಯನ್ನು ಹಾಕದೇ ಇರೋದ್ರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ಆ ಸೂಕ್ಷ್ಮಾತಿ ಸೂಕ್ಷ್ಮ ನರಗಳಿಗೆ ತೊಂದರೆ ಉಂಟಾಗ್ತದೆ. ಆ ತೊಂದರೆಗಳಿಂದ ನಮ್ಮ ಶರೀರದಲ್ಲಿ ಹಲವಾರು ಬದಲಾವಣೆಗಳಾಗ್ತವೆ. ಮೆದುಳಿನಲ್ಲೂ ಕೂಡ ಹಲವಾರು ಬದಲಾವಣೆಗಳಾಗ್ತವೆ. ಕಾಕ್ಲಿಯರ್ ಅಂತಕ್ಕಂಥ ಒಂದು ನರು, ಅದು ನಮ್ಮ ಶರೀರದಲ್ಲಿ ಶ್ರವಣ ಶಕ್ತಿಯನ್ನ ಹೆಚ್ಚಿಸುತ್ತೆ. ನಾವು ಕಿವಿಗೆ ಸರಿಯಾಗಿ ಎಣ್ಣೆನೇ ಹಾಕಲಿಲ್ಲ ಅಂದ್ರೆ ಆ ನರು ತುಂಬಾ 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 ಡೆಲಿಕೇಟ್ ಇರುತ್ತೆ. ತುಂಬಾ ಕಿವಿಯಲ್ಲಿ ಗುಯ್ ಅಂತ ಶಬ್ದ ಬರೋದು, ಹಾಗೇನೆ ಕಿವಿ ಕಟ್ಕಟ್ಟಾಗಿ ಕೇಳಿಸ್ತಾ ಇರ್ತದೆ ಕೆಲವು ಜನರಿಗೆ. ಕಿವಿಗೆ ಎಣ್ಣೆ ಹಾಕದೇ ಇರೋದ್ರಿಂದ ಮೆದುಳಿನ ಸಂವೇದನೆಗಳು ಕಡಿಮೆ ಆಗ್ತವೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚನ್ನಬಸವಣ್ಣ, ಶ್ರೀ ಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಬೆಂಗಳೂರು, ಹುಬ್ಬಳ್ಳಿ ಮತ್ತು ಧಾರವಾಡ. ತಮ್ಮೆಲ್ಲರಿಗೂ Ayurveda tips in Kannada YouTube ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಈ ದಿನದ ಸಂಚಿಕೆಯಲ್ಲಿ ಕಿವಿಗೆ ಎಣ್ಣೆ ಹಾಕ್ತಕ್ಕಂಥ ಚಿಕಿತ್ಸೆಯನ್ನು ಮಾಡ್ಕೊಳ್ಳೋದ್ರಿಂದ ಕಿವಿಯ ಆರೋಗ್ಯದ ಮೇಲಾಗ್ತಕ್ಕಂಥ ಲಾಭದ ಒಂದು ಪರಿಣಾಮಗಳನ್ನ ಹಾಗೂ ಕಿವಿಗೆ ಎಣ್ಣೆ ಹಾಕೋದ್ರಿಂದ ನಮ್ಮ ಮೆದುಳಿನ ಮೇಲಾಗ್ತಕ್ಕಂಥ ಪರಿಣಾಮಗಳನ್ನು ಹಾಗೂ ಅದರಿಂದ ನಮ್ಮ ಆರೋಗ್ಯದ ಮೇಲಾಗ್ತಕ್ಕಂಥ ಉತ್ತಮ ಪರಿಣಾಮಗಳನ್ನು ಅದರ ಒಂದು ಮಾಹಿತಿಗಳನ್ನು ಈ ದಿನದ ಸಂಚಿಕೆಯಲ್ಲಿ ನೋಡೋಣ. ಕಿವಿ ಒಂದು ಶ್ರವಣ ಮಾಧ್ಯಮ ನಮ್ಮ ಶರೀರದಲ್ಲಿ. ಕಿವಿ ಕೇಳಿಸ್ದೇ ಇದ್ದರೆ ಅದರ ಪ್ರಭಾವ ಮನಸ್ಸಿನ ಮೇಲೆ ಹೆಚ್ಚಾಗ್ತದೆ. ಶ್ರವಣ ಶಕ್ತಿ ಚೆನ್ನಾಗಿಲ್ಲದೆ ಇರೋರಿಗೆ ಮನಸ್ಸು ದುರ್ಬಲವಾಗ್ತಾ ಹೋಗ್ತದೆ. ಶ್ರವಣ ಶಕ್ತಿ ಚೆನ್ನಾಗಿಲ್ಲ ಅಂದರೆ ಕೆಲವು ಸಂದರ್ಭದಲ್ಲಿ ಮಾತಾಡ್ಲಿಕ್ಕೂ ಕೂಡ ತೊಂದರೆ ಆಗುತ್ತೆ. ಅದರ ಪ್ರಭಾವ ನಮ್ಮ ಆ ಒಂದು ಗಂಟಲಿನ ಮೇಲೆ, ಧ್ವನಿ ಪೆಟ್ಟಿಗೆಯ ಮೇಲೆ, ಮೆದುಳಿನ ಮೇಲೆ ಹೆಚ್ಚಾಗಿ ಪ್ರಭಾವವನ್ನು ಬೀರ್ತದೆ. ಹಾಗಿದ್ರೆ ಕಿವಿಗೆ ಎಣ್ಣೆಯನ್ನು ಹಾಕೋದ್ರಿಂದ ಏನೆಲ್ಲ ಬದಲಾವಣೆಗಳಾಗ್ತವೆ, ಕಿವಿಗೆ ಎಣ್ಣೆಯನ್ನು ಹೇಗೆ ಹಾಕಬೇಕು, ಯಾವಾಗ ಹಾಕಬೇಕು, ಇದರಿಂದ ಏನೇನು ಬದಲಾವಣೆಗಳಾಗ್ತವೆ ಅಂತಕ್ಕಂಥದ್ದನ್ನು ನೋಡೋಣ.
ಹಿಂದೆ ನಮ್ಮ ಒಂದು ಆ, ಹಳ್ಳಿಯ ವಾತಾವರಣವನ್ನ ಒಂದು ಸ್ವಲ್ಪ ನೆನಪಿಸ್ಕೊಳ್ಬೇಕು. ಈಗ ಹಳ್ಳಿಯಲ್ಲೂ ಕೂಡ ಈ ಒಂದು ಸಂಪ್ರದಾಯ ಕಡಿಮೆ ಆಗ್ತಾ ಇದೆ. ಅದಕ್ಕೆ ಹಿಂದಿನ ಹಳ್ಳಿಯ ವಾತಾವರಣವನ್ನು ನೆನಪಿಸ್ಕೊಳ್ಬೇಕು ಅಂತ ಹೇಳಿದೆ ನಾನು. ಈಗೇನಾಗಿದೆ ಅಂದ್ರೆ, ಹಳ್ಳಿಯಲ್ಲೂ ಕೂಡ ಪಾಶ್ಚಿಮಾತ್ಯ ಸಂಸ್ಕೃತಿಯ, ಪಾಶ್ಚಿಮಾತ್ಯ ಚಿಕಿತ್ಸಾ ಪದ್ಧತಿಯ ಒಂದು ಪ್ರಭಾವ ಹೆಚ್ಚಾಗಿ ಆಗ್ತಾ ಇರೋದ್ರಿಂದ ಅಲ್ಲೂ ಕೂಡ ಈ ಥರದ ಆ, ಈ ಜಾನಪದ ಚಿಕಿತ್ಸೆಗಳನ್ನ, ಜಾನಪದ ಶಾರೀರಿಕವಾಗಿರ್ತಕ್ಕಂಥ ಕರ್ಮಗಳನ್ನ ಯಾರೂ ಮಾಡ್ಕೊಳ್ತಾ ಇಲ್ಲ. ಈ ಕಾರಣದಿಂದಾಗಿ ಕಿವಿಗೆ ಎಣ್ಣೆ ಹಾಕೋದು ತುಂಬಾ ಕಡಿಮೆ ಆಗ್ತಾ ಇದೆ. ಕಿವಿಗೆ ಎಣ್ಣೆಯನ್ನು ಹಾಕದೇ ಇರೋದ್ರಿಂದ ಏನಾಗುತ್ತೆ ಅಂತ ಹೇಳಿದ್ರೆ, ಕಿವಿಯಲ್ಲಿ ಸೂಕ್ಷ್ಮಾತಿ ಸೂಕ್ಷ್ಮ ನರಗಳಿರ್ತವೆ. ಆ ಸೂಕ್ಷ್ಮಾತಿ ಸೂಕ್ಷ್ಮ ನರಗಳಿಗೆ ತೊಂದರೆ ಉಂಟಾಗ್ತದೆ. ಆ ತೊಂದರೆಗಳಿಂದ ನಮ್ಮ ಶರೀರದಲ್ಲಿ ಹಲವಾರು ಬದಲಾವಣೆಗಳಾಗ್ತವೆ. ಮೆದುಳಿನಲ್ಲೂ ಕೂಡ ಹಲವಾರು ಬದಲಾವಣೆಗಳಾಗ್ತವೆ. ಆ ಸೂಕ್ಷ್ಮ ನರದ ಒಂದು ಹೆಸರೇನಂತ ಹೇಳಿದ್ರೆ ಕಾಕ್ಲಿಯರ್ ಅಂತಕ್ಕಂಥ ಒಂದು ನರು. ಅದು ನಮ್ಮ ಶರೀರದಲ್ಲಿ ಶ್ರವಣ ಶಕ್ತಿಯನ್ನ ಹೆಚ್ಚಿಸುತ್ತೆ. ಆ ಒಂದು ಬಾಹ್ಯವಾಗಿರ್ತಕ್ಕಂಥ ಧ್ವನಿ ತರಂಗಗಳನ್ನ ಮೆದುಳಿಗೆ ತಲುಪಿಸ್ತಕ್ಕಂಥ ಆ ಒಂದು ಸೆನ್ಸಿಟಿವಿಟಿ ಆಕ್ಟಿವಿಟಿಯನ್ನ ಸರಿಯಾಗಿ ಮೆದುಳಿಗೆ ತಲುಪಿಸ್ತಕ್ಕಂಥ ಕೆಲಸವನ್ನ ಆ ಒಂದು ಕಾಕ್ಲಿಯರ್ ಅಂತಕ್ಕಂಥ ನರು ಮಾಡ್ತದೆ. ನಾವು ಕಿವಿಗೆ ಸರಿಯಾಗಿ ಎಣ್ಣೆನೇ ಹಾಕ್ಲಿಲ್ಲ ಅಂದ್ರೆ ಆ ನರು ತುಂಬಾ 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 ಡೆಲಿಕೇಟ್ ಇರ್ತದೆ, ತುಂಬಾ ಆ ಒಂದು ತುಂಬಾ ಸೂಕ್ಷ್ಮವಾಗಿರ್ತದೆ. ಅಲ್ಲಿ ನಾವು ಎಣ್ಣೆ ಹಾಕದೇ ಇದ್ದಾಗ ರೂಕ್ಷತೆ ಉಂಟಾಗ್ತದೆ. ರೂಕ್ಷತೆ ಉಂಟಾಯಿತು ಅಂತಂದ್ರೆ ಡ್ರೈನೆಸ್ ಉಂಟಾಗ್ತದೆ. ಆ ಡ್ರೈನೆಸ್ ಇಂದಾಗಿ ಅಲ್ಲಿ ಆ ನರ ನಿಸ್ಸತ್ವಗೊಳ್ಳುತ್ತೆ. ನರಗಳಲ್ಲಿ ತೊಂದರೆ ಉಂಟಾಯಿತು, ಅಲ್ಲಿ ಬ್ಲಾಕೇಜ್ ಆಯಿತು ಅಂದ್ರೆ ಕಿವಿ ಸಂಪೂರ್ಣವಾಗಿ ಕೆವ್ ಕಿವುಡಾಗ್ತದೆ. ಅಥವಾ ನಾವು ಎಣ್ಣೆಯನ್ನು ಹಾಕದೇ ಇರೋದ್ರಿಂದ ಅಲ್ಲೊಂದು ಸೂಕ್ಷ್ಮಾತಿ ಸೂಕ್ಷ್ಮ ಮಾಂಸಖಂಡಗಳಿರ್ತವೆ, ಟಿಶ್ಯೂಗಳಿರ್ತವೆ. ಜೊತೆಗೆ ಅಲ್ಲಿ ಒಂದು ಸೂಕ್ಷ್ಮ, ಇಡೀ ಶರೀರದಲ್ಲಿ ಅತ್ಯಂತ ಸಣ್ಣ ಒಂದು ಬೋನ್ ಎಲ್ಲಾದ್ರೂ ಇದ್ರೆ ಕಿವಿಯಲ್ಲಿ, ಅವುಗಳಿಗೆ ಸ್ನಿಗ್ಧತೆ ಇರಬೇಕು. ಅದಕ್ಕೆ ನಾವು ಎಣ್ಣೆ ಹಾಕದೇ ಇದ್ರೆ ಆ ಒಂದು ಸ್ನಿಗ್ಧತೆಯ ಕೊರತೆಯಿಂದಾಗಿ ಆ ಟಿಶ್ಯೂಗಳು, ಅಲ್ಲಿರ್ತಕ್ಕಂಥ ಅಸ್ಥಿ, ಅದಕ್ಕೆಲ್ಲದಕ್ಕೂ ವಾತ ಪಿತ್ತ ವಿಕಾರಗಳು ಹೆಚ್ಚಾಗ್ತದೆ. ಅದರಿಂದಾಗಿ ಏನಾಗುತ್ತೆ ಅಂತ ಹೇಳಿದ್ರೆ ಕಿವಿ ಸೋರೋದು, ಕಿವಿಯಲ್ಲಿ ಗುಯ್ ಅಂತ ಶಬ್ದ ಬರೋದು, ಹಾಗೇನೆ ಕಿವಿ ಕಟ್ಕಟ್ಟಾಗಿ ಕೇಳಿಸ್ತಾ ಇರ್ತದೆ ಕೆಲವು ಜನರಿಗೆ, ಅರ್ಧಂಬರ್ಧ ಕೇಳಿಸೋದು, ಅರ್ಧಂಬರ್ಧ ಕೇಳಿಸೋದಿಲ್ಲ. ಹೀಗೆ ಈ ತರದ ಸಮಸ್ಯೆಗಳು ಹೆಚ್ಚಾಗ್ತಾ ಹೋಗ್ತವೆ.
ಇದಕ್ಕೆ ಕಾರಣ ಅಂದ್ರೆ ಕಿವಿಯಲ್ಲಿನ ಸ್ನಿಗ್ಧತೆಯ ಕೊರತೆ. ಅದಕ್ಕೆ ಹಿಂದೆ ಏನ್ ಮಾಡ್ತಾ ಇದ್ರು ಅಂದ್ರೆ, ತಲೆ ಸ್ನಾನ ಮಾಡ್ಬೇಕಂದ್ರೆ ಕಿವಿಗೆ, ಕಣ್ಣಿಗೆ, ಮೂಗಿಗೆ ಎಣ್ಣೆ ಹಾಕಿಬಿಟ್ಟು ಸ್ನಾನ ಮಾಡಿಸ್ತಾ ಇದ್ರು. ಈಗಲೂ ಕೂಡ ಕೆಲವು ಹಳ್ಳಿಯ ಮನೆಗಳಲ್ಲಿ ಮಕ್ಕಳಿಗೆ ಒಂದು ವರ್ಷದವರೆಗೂ, ಹೆರಿಗೆ ಆದ ನಂತರ ಒಂದು ವರ್ಷದವರೆಗೂ ಮೂಗು, ಕಿವಿ, ಕಣ್ಣಿಗೆ ಎಣ್ಣೆ ಹಾಕಿಬಿಟ್ಟೆ ಸ್ನಾನ ಮಾಡಿಸ್ತಾರೆ. ಹಾಗೆ ನಾವು ಕೂಡ ಎಣ್ಣೆ ಸ್ನಾನ ಮಾಡ್ಬೇಕಂದಾಗ ಕಿವಿಗೆ ಎಣ್ಣೆ ಹಾಕೋಬೇಕಾಗ್ತದೆ. ಇದನ್ನ ಹಾಕೊಳ್ಳೋದ್ರಿಂದ ಕಿವಿಲಿ ಸ್ನಿಗ್ಧತೆಯ ಸಮಸ್ಯೆ ಬರೋದಿಲ್ಲ. ಜೊತೆಗೆ ಕರ್ಣ ಪುರಾಣ ಅಂತ ಹೇಳ್ತಾರೆ ಆಯುರ್ವೇದಿಕ್ನಲ್ಲಿ, ಬಿಲ್ವಾದಿ ತೈಲ ಅಂತ ಬರ್ತದೆ. ಅದನ್ನ ನೀವು ಆ ಈ ಬೇಸಿಗೆ ಕಾಲದಲ್ಲಿ ಬಳಸ್ಬೋದು. ಪ್ರತಿನಿತ್ಯ ಬೇಸಿಗೆ ಕಾಲ ಮುಗಿಯೋವರೆಗೂ ಕಿವಿಗೆ ಒಂದು ಎರಡೆರಡು ಹನಿ ಹಾಕೋಬೋದು, ಪ್ರತಿನಿತ್ಯ ಹಾಕೋಬೋದು. ಅಥವಾ ಕೊಬ್ಬರಿ ಎಣ್ಣೆಯನ್ನು ಹಾಕೋಬೋದು. ಬೇಸಿಗೆಯಲ್ಲಿ ವೃಕ್ಷದ ಸಮಸ್ಯೆ, ಪಿತ್ತ ವಿಕಾರಗಳ ಸಮಸ್ಯೆ ಹೆಚ್ಚಾಗ್ತದೆ. ಆಲೋಚಕ ಪಿತ್ತ ವಿಕಾರ ಉಂಟಾಯಿತು, ಆಲೋಚಕ ಪಿತ್ತ ಇಂಬ್ಯಾಲೆನ್ಸ್ ಆಯ್ತು ಅಂದ್ರೆ ಕಿವಿಗೆ ಹೆಚ್ಚು ಸಮಸ್ಯೆ ಬರ್ತದೆ. ಅದಕ್ಕಾಗಿ ಕಿವಿಗೆ ಬೇಸಿಗೆ ಸಂದರ್ಭದಲ್ಲಿ ಅಧಿಕವಾಗಿ ಎಣ್ಣೆಯನ್ನ ಒಂದ್ ಎರಡೆರಡು ಹನಿ ರಾತ್ರಿ ಬಳಸ್ತಕ್ಕಂಥದ್ದನ್ನು ನೀವು ರೂಢಿ ಮಾಡ್ಕೋಬೇಕು. ಕಿವಿಗೆ ಎಣ್ಣೆ ಹಾಕದೇ ಇರೋದ್ರಿಂದ ಮೆದುಳಿನ ಸಂವೇದನೆಗಳು ಕಡಿಮೆ ಆಗ್ತವೆ. ಮೆದುಳಿನಲ್ಲಿ ಆ ಒಂದು ಸೆನ್ಸ್ ಕಡಿಮೆ ಆಗ್ತಾ ಬರ್ತದೆ. ಮೆದುಳಿನ ರಕ್ತ ಸಂಚಾರದಲ್ಲಿ ತೊಂದರೆ ಉಂಟಾಗ್ತದೆ. ಮೆದುಳಿನಲ್ಲಿ ಕೆಮಿಕಲ್ ಹಾರ್ಮೋನ್ಸ್ಗಳು ಇಂಬ್ಯಾಲೆನ್ಸ್ಗಳಾಗ್ತವೆ. ಅದಕ್ಕಾಗಿ ಮೆದುಳು ಚೆನ್ನಾಗಿರಬೇಕು, ಮೆದುಳಿನ ನರನಾಡಿಗಳಲ್ಲಿ ತೊಂದರೆ ಉಂಟಾಗಬಾರ್ದು, ಕಿವಿ ಆರೋಗ್ಯಪೂರ್ಣವಾಗಿ ನೂರು ವರ್ಷ ಚೆನ್ನಾಗಿರಬೇಕು ಅಂತ ಹೇಳಿದ್ರೆ ಕಿವಿಗೆ ಎಣ್ಣೆ ಚಿಕಿತ್ಸೆನ ಮಾಡ್ಕೊಳ್ಬೋದು. ಆತ್ಮೀಯರೇ, ಈ ಮಾಹಿತಿ ತಮಗಿಷ್ಟ ಆಯಿತು ಅಂತ ಹೇಳಿದ್ರೆ ತಮ್ಮ ಬಂಧು ಮಿತ್ರರೊಂದಿಗೆ ಶೇರ್ ಮಾಡ್ಕೊಳ್ಳಿ. ಸುಮ್ಮನೆ ಎಣ್ಣೆ ಚಿಕಿತ್ಸೆಯನ್ನು ಮಾಡ್ಕೊಳ್ಳದೆ ನೂರಾರು ಕಿವಿಯ ಸಮಸ್ಯೆಗಳಿಂದ ಬಳಲಿ ಅದಕ್ಕೆ ಒಂದು ಲಕ್ಷಾಂತರ ರೂಪಾಯಿ ಗಟ್ಟಲೆ ಖರ್ಚು ಮಾಡಿ ಕೊನೆಗೆ ಕಿವಿನೇ ಕೇಳ್ದಂಗೆ ಆಗೋದು ಎಷ್ಟು ಅಪಾಯಕಾರಿ ಅಲ್ವಾ? ಅದಕ್ಕೆ ಇಂಥ ಒಳ್ಳೆಯ ಮಾಹಿತಿಯನ್ನು ಎಲ್ಲರ ಜೊತೆಗೆ ಶೇರ್ ಮಾಡ್ಕೊಳ್ಳಿ. ಫೇಸ್ಬುಕ್ನಲ್ಲೂ ಕೂಡ ನಮ್ಮದು ಪೇಜ್ ಇದೆ, ayurveda tips in kannada ಅಂತ, ಅಲ್ಲೂ ಕೂಡ ತಾವು ನಮ್ಮನ್ನು ಫಾಲೋ ಮಾಡ್ಬೋದು. ಗುಣವಾಗದ ಎಲ್ಲ ಆರೋಗ್ಯದ ಸಮಸ್ಯೆಗಳಿಗೆ ಯೋಗ ಆಯುರ್ವೇದದಲ್ಲಿ ಪರಿಹಾರ ಇದೆ. ಭಕ್ತಿಯ ಶರಣಾರ್ಥಿ.